ಕನ್ನಡ ಶೀಘ್ರಲಿಪಿ ಅಭ್ಯಾಸ 15. ನೀನು ಮುಂಜಾನೆ ಜಾಗ್ರತೆ ಹೊರಡು. ಅದು ಬಹಳ ಒಳ್ಳೆಯ ಒಳ್ಳೆಯ ಪದ್ಧತಿ ನಿಜ. ನೆಕ್ಸ್ಟ್, ಆ ವಿಚಾರ ಚೆನ್ನಾಗಿ ಅರಿತು ಅಭಿಪ್ರಾಯ ಕೊಡು. ಆಗ ಜನ ಒಪ್ಪಲು ಏನು ಅಡಚಣೆ ಇದೆ. ನೆಕ್ಸ್ಟ್, ಮನೆ ಕಡೆ ಎಚ್ಚರಿಕೆ ಇಡು. ಅಲ್ಲಿ ಕೆಟ್ಟ ಜನ ಹೆಚ್ಚು. ನೆಕ್ಸ್ಟ್, ರಾಮ ಒಳ್ಳೆಯ ಉಪಾಯ ಹೂಡಿ ಈ ಪಟ್ಟಣ ಬಿಟ್ಟು ಬೇರೆ ಕಡೆ ಜಾಗ್ರತೆ ಹೋದ. ನೆಕ್ಸ್ಟ್, ನೀನು ಬೇದಿ ಬುದ್ಧಿ ಉಪಯೋಗ ಮಾಡು. ನೆಕ್ಸ್ಟ್, ಆ ಉಪಾಧ್ಯಾಯನಿಗೆ ವಿಚಾರ ಚೆನ್ನಾಗಿ ಗೊತ್ತಿಲ್ಲ. ಬೇರೆ ಉಪಾಧ್ಯಾಯನ ಏರ್ಪಾಡು ಮಾಡು.